ಬಿಡದಿ ಕಾರ್ಖಾನೆಯೊಂದರಲ್ಲಿ ಪಾಕಿಸ್ತಾನ ಜೈ, ಪಾಕಿಸ್ತಾನಕ್ಕೆ ಜಯವಾಗಲಿ ಎಂದು ಗೋಡೆ ಬರಹ ವಿಚಾರಕ್ಕೆ ಮಾಜಿ ಸಚಿವ K.S.ESHWARAPPA ಪ್ರತಿಕ್ರಿಯೆ ನೀಡಿದ್ದು, ಬಹಿರಂಗವಾಗಿ ಕೊಲೆ ಮಾಡುತ್ತಿರುವ ಸಂದರ್ಭದಲ್ಲಿ ಇದೇನು ದೊಡ್ಡದಲ್ಲ, ಕಳ್ಳತನದಿಂದ ಬಂದು ಗೋಡೆ ಬರಹ ಬರೆದು ಓಡಿ ಹೋಗಿದ್ದಾರೆ, ಕಳ್ಳತನದಿಂದ ಬಂದು ಬರೆದು ಹೋಗೋದು ಹೊಸದಲ್ಲ, ಕಾಂಗ್ರೆಸ್ ನಾಯಕರ ಮಕ್ಕಳಿಗೆ ಹೀಗೆ ಆಗಿದ್ರೆ ಸುಮ್ಮನಿರ್ತಾರಾ? ಮುಸಲ್ಮಾನ್ ಯುವತಿಯರಿಗೆ ನಮ್ಮ ಯುವಕರು ಎಲ್ಲಿಯೂ ದುರುಪಯೋಗ ಪಡಿಸಿಕೊಂಡಿಲ್ಲ, ಚಕ್ರವರ್ತಿ ಸೂಲಿಬೆಲೆ ಮಾತನ್ನ ನಾವು ಬೆಂಬಲಿಸುತ್ತೇವೆ ಎಂದು ಅವರು ಹೇಳಿದರು. ಕೊಲೆ ಮಾಡಿ ನದಿಗೆ ಬಿಸಾಕಿ ಎಂದು ಅವರು ಹೇಳಿಲ್ಲ, ಬದಲಾಗಿ ಪ್ರೀತಿಸಿ ಮದುವೆಯಾಗಿ ಎಂದು ಚಕ್ರವರ್ತಿ ಸೂಲಿಬೆಲೆ ಹೇಳಿದ್ದಾರೆ. ಅವರು ಹೇಳಿದ್ರಲ್ಲಿ ತಪ್ಪಿಲ್ಲ ಎಂದು ಈಶ್ವರಪ್ಪ ಸಮರ್ಥನೆ ಮಾಡಿಕೊಂಡ್ರು.
ಸ್ವಾಗತವನ್ನ ಮೋಹನ್ ಜಾಧವ್ ಅವರು, ಬಾಲು ಅವರು, ಶಿವಾಜಿ ಅವರು, ಕುಬೇರಪ್ಪನವರು, ಠಾಕ್ರ ನಾಯ್ಕ ಅವರು.
ಕೊಲೆ ಮಾಡ್ತಿರ್ಬೇಕಾದ್ರೆ ಇದಕ್ಕಿಂತ ಬರೆಯೋದು ಕಳ್ತನದಲ್ಲಿ ಬರೆಯೋದು ಏನಿದೆ ರೀ? ಬಹಿರಂಗವಾಗಿ ಕೊಂದು ಬಹಿರಂಗವಾಗಿಯೇ ಅವನು ಓಡಾಡ್ತಾ ಇರೋಂಥ ಸಂದರ್ಭದಲ್ಲಿ ಇದಕ್ಕಿಂತ ಇನ್ನೇನು ಬೇಕು? ಕದ್ದು ಯಾವುದೋ ಗೋಡೆ ಮೇಲೆ ಜೈ ಪಾಕಿಸ್ತಾನ ಅಂತ ಬರೆದಾದ್ರೆ ಏನು ವಿಶೇಷ ಇದರಲ್ಲಿ? ಸ್ವತಃ ನಾನು ಹೇಳಿದ್ನಲ್ಲ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಅವ್ರ ಹೆಣ್ಮಕ್ಳ ಮೇಲೆ ಈ ರೀತಿ ಅತ್ಯಾಚಾರಗಳು ಮಾಡಿ ಅವರನ್ನ ಕೊಲೆಗಳು ಮಾಡಿ ಬೀದಿಗೆ ಎಸ್ತೋದಾಗ ಅವಾಗ ಈ ಕಾಂಗ್ರೆಸ್ನವ್ರ ಜಾತಿ ಜಾಗೃತಿ ಆಗ್ಬೋದು. ನಾನು ಅದಕ್ಕೋಸ್ಕರ ಈ ಕಾಂಗ್ರೆಸ್ನವ್ರು ಬರೀ ಮುಸಲ್ಮಾನರು ಓಟೆ ಯೋಚನೆ ಮಾಡ್ತಿರೋಂಥ ಸಂದರ್ಭದಲ್ಲಿ ಮುಸಲ್ಮಾನ್ ಹಿರಿಯರಿಗೆ ನಾನು ಪ್ರಾರ್ಥನೆ ಮಾಡ್ತಿದ್ದೇನೆ, ಹಿಂದೂ ಯುವಕರು ಈ ರೀತಿ ನಿಮ್ಮ ಮುಸಲ್ಮಾನ್ ಹೆಣ್ಮಕ್ಳನ್ನ ದುರುಪಯೋಗ ಮಾಡ್ಕೊಳಲ್ಲ. ಯಾಕೆಂದ್ರೆ ನಾವು ಎಲ್ಲ ಹೆಣ್ಮಕ್ಳನ್ನು ತಾಯಿ ಅಂತ ಕರೆಯಂತ ಹಿಂದೂ ಸಂಸ್ಕೃತಿಯಲ್ಲಿ ಬಂದಿರೋರು ನಾವು. ನಾವು ಯಾವ ಕಾರಣಕ್ಕೂ ಕೂಡ ಮುಸಲ್ಮಾನ್ ಹೆಣ್ಮಗಳಿರ್ಬೋದು, ಕ್ರಿಶ್ಚಿಯನ್ ಹೆಣ್ಮಗಳಿರ್ಬೋದು, ಹಿಂದೂ ಹೆಣ್ಮಗಳಿರ್ಬೋದು, ಎಲ್ರಿಗೂ ಕೂಡ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ತಾಯಿ ಸ್ಥಾನ ಕೊಟ್ಟಿರೋಂಥ ಸಂಸ್ಕೃತಿ ಹಿಂದೂ ಸಂಸ್ಕೃತಿ. ಆದರೆ ಯಾವುದಾದ್ರೂ ಯುವಕರು ಸಿಟ್ಟಿನಲ್ಲಿ ಮುಸಲ್ಮಾನರ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು ಈ ರೀತಿ ಮಾಡಿಬಿಟ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೆಂಕಿ ಹಚ್ಚಿಬಿಡ್ತೀರಿ ನೀವೇ. ನನಗೆ ಗೊತ್ತು, ಮುಸಲ್ಮಾನರು ಬಿಡಲ್ಲ ನೀವು. ಯಾವುದೋ ಒಂದು ಪತ್ರಿಕೆಯಲ್ಲಿ ಏನೋ ಒಂದು ಸಣ್ಣದಾಗಿ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಏನೋ ಬರೆದ್ರು ಅಂತ ಅಂದ್ಕೊಂಡು ಇಡೀ ರಾಜ್ಯದಲ್ಲಿ ಗಲಾಟೆ ಎಬ್ಸಂತ ಕೆಟ್ಟ ಒಂದು ವ್ಯವಸ್ಥೆ ಇದಕ್ಕೆ ಎಂಕರೇಜ್ ಕಾಂಗ್ರೆಸ್ನವ್ರು ಕೊಡ್ತಾ ಇದ್ದಾರೆ. ಯಾರೋ ಕಳ್ತನದಲ್ಲಿ ಏನೋ ಬರೆದು ಓಡೋದ್ರಲ್ಲ, ಇದು ಏನೇನೇನೂ ಅಲ್ಲ. ಇದು ಜ್ವಲಂತವಾಗಿ ಜೀವಂತವಾಗಿ ಒಬ್ಬ ಹೆಣ್ಮಗಳನ್ನ ಕೊಂದು ನದಿಗೆ ಬಿಸಾಕ್ ಹೋಗ್ತಾರೆ ಅಂದ್ರೆ, ಮತ್ತೆ ಕಂಪ್ಲೇಂಟ್ ಮುಂಚೆ ಕೊಟ್ಟಿದ್ರು, ಎಂಕ್ವೈರಿನೂ ಮಾಡ್ದೇನೆ ಅದು ಅಂತ್ಯ ಸಂಸ್ಕಾರ ಮಾಡಿಬಿಟ್ರೆ. ನಾನು ಹೇಳ್ತೀನಲ್ಲ, ಪ್ರೀತಿಸಿ ಮದುವೆ ಆಗಿ ಅಂದ್ರು, ಕೊಲೆ ಮಾಡಿ ಅಂತ ಹೇಳಿಲ್ಲ. ಚಕ್ರವರ್ತಿ ಸೂಲಿಬೆಲೆ ಮಾತನ್ನ ನಾನು ಬೆಂಬಲಿಸ್ತೇನೆ. ಕೊಲೆ ಮಾಡಿ ಸಾಯಿಸಿ ನದಿ ಬಿಸಾಕಿ ಇದನ್ನ ಹೇಳಿಲ್ಲ. ಯಾಕಂದ್ರೆ ಇವರೆಲ್ಲ ಈಗಿರೋ ಮುಸಲ್ಮಾನರು ಎಲ್ಲರೂ ಹಿಂದೂ, ಒಂದ್ ಕಾಲದಲ್ಲಿ ಹಿಂದೂಗಳಾದವ್ರೆ. ಅವ್ರ ಅಪ್ಪನೋ ಅಜ್ಜನೋ ಮುತ್ತಜ್ಜನೋ ಯಾರು ಪ್ರೀತಿಸಿ ಮದುವೆ ಆಗಿ ಅಂತ ಹೇಳಿದಾರಣ್ಣ, ಕೊಲೆ ಮಾಡಿ ನದಿ ಬಿಸಾಕಿ ಅಂತ ಚಕ್ರವರ್ತಿ ಸೂಲಿಬೆಲೆ ಹೇಳಿಲ್ಲ. ನಮ್ಮ ಸಂಸ್ಕೃತಿನೇ ಅಲ್ಲ ಅದು. ಅಲ್ಲ, ನಮ್ಮ ಸಂಸ್ಕೃತಿ ಇದಲ್ಲ. ಯಾವ್ದಾದ್ರು ಒಂದು ಉದಾಹರಣೆ ಕೊಡಿ. ಹಿಂದೂ ಯುವಕ ಮುಸ್ಲಿಂ ಯುವತಿಯನ್ನು ಪ್ರೀತಿ ಮಾಡಿ ಅವಳಿಗೆ ಕೈ ಕೊಟ್ಟು ಕೊಲೆ ಮಾಡಿ, ಕುತ್ತಿಗೆ ಹೆಚ್ಚಿಗೆ ಕೊಲೆ ಮಾಡಿ ನದಿಗೆ ಎಸೆದದ್ದು ಒಂದು ಉದಾಹರಣೆ ಇದೆಯಾ? ಎಷ್ಟು ಧೈರ್ಯವಾಗಿ ಹೇಳಬಲ್ಲೆ ನಮ್ಮ ಹಿಂದೂ ಸಂಸ್ಕೃತಿ ವಿಶೇಷವನ್ನು ನಾನು? ಈ ರೀತಿ ಮುಸಲ್ಮಾನರು ಮಾಡಿದ ಸಾವಿರ ಉದಾಹರಣೆ ಕೊಡಬಲ್ಲೆ. ಆ ಸಂಸ್ಕೃತಿ ಬೆಳೆಸ್ಕೊಂಡ್ಬಿಟ್ಟಾರ ಅವರು. ಅವ್ರ ಸ್ನೇಹ ಅಂತ ಹೇಳ್ಕೊಂಡಿಯಾರಲ್ಲ, ಸ್ನೇಹಿತರು ತಾನೇ ಅವರು. ಅವ್ರ ಪ- ಸಂಸ್ಕೃತಿ ಪ್ರಭಾವ ಇವ್ರ ಮೇಲಾಗಿದೆ. ಭಾರತೀಯ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ ಯಾವ ಕಾರಣಕ್ಕೂ ಕೂಡ ಯಾವುದೇ ಹೆಣ್ಮಗಳನ್ನ ತಾಯಿ ಅಂತ ನಾವು ಪೂಜೆ ಮಾಡೋಂಥ ಊರು, ರಾಜ್ಯ, ದೇಶ. ಈ ಅರೆ ಪ್ರಶ್ನೆನೇ ಇಲ್ಲ. ಈ ರೀತಿ ರಾಕ್ಷಸಿ ಪ್ರವೃತ್ತಿಯಲ್ಲಿ ಯಾರ್ಯಾರಿದ್ದಾರೋ ಅವರೆಲ್ಲರೂ ಕೂಡ ಗಲ್ಲಿಗೇರ್ಸಂತ.